ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಫ್ರೆಂಡ್ಸ್. ನಾನು ಸಮೀರ್ ನದಾಫ್ ಅಂತ. ನಾನು ಹೊಸ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಪೋರ್ಟ್ ಮಾಡಿರಿ ಆ್ಯಂಡ್ ಲೈಕ್ ಮಾಡಿರಿ. ಇದು ನನ್ನ ಫಸ್ಟ್ ಬ್ಲಾಗ್, ನಂದು ಹೆಂಗಾಗುತ್ತೋ ಗೊತ್ತಿಲ್ಲ. ಇದು ಫಸ್ಟ್ ಬ್ಲಾಗ್ ಟ್ರೈ ಮಾಡ್ತಾ ಇದ್ದೀನಿ. ನಾನಿರೋದು ಪಿ ಜಿ ಒಳಗೆ ಬೆಂಗಳೂರ್ದಾಗ. ಈಗ ಜಾಬ್ ಹುಡ್ಕೋಕೆ ಬಂದಿದ್ದೀವಿ ನಾವು. ಬಟ್ ನಮ್ಮ ಫ್ರೆಂಡ್ಸ್ದು ಇಬ್ಬರು ವರ್ಕ್ ಮಾಡ್ತಿದ್ದಾರೆ, ಅವ್ರ ಜೊತೆ ನಾನು ಪಿ ಬೆಂಗಳೂರು ಪಿ ಜಿಯಲ್ಲಿದ್ದೀನಿ. ಇವಾಗ ಅವ್ರನ್ನಿಬ್ಬರು ಇಲ್ಲಿ ಸಿಗ ಭೇಟಿ ಮಾಡಿಸ್ತೀನಿ ನೋಡಿರಿ. ಇಲ್ಲದನ್ರಿ ಓ ಫಸ್ಟು ಸೋಯಲ್ ಸೋಯಬ್ ಅಂತ.
ಹಲೋ ಗೈಸ್, ನಾನು ಸೋಯಬ್ ಅಂತ. ನಾನು ಇವಾಗ ಪಿ ಜಿಯಲ್ಲಿ ಇದ್ದೀನಿ. ಏನಂದರೆ ಇವತ್ತಿಲಿಂದ ನಾವು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಸ್ಟಾರ್ಟ್ ಮಾಡ್ತಾ ಇದ್ವಿ. ಅದಕ್ಕೆ ನಮಗೆ ಸಪೋರ್ಟ್ ಮಾಡಿ ಒಂದು ಸ್ವಲ್ಪ. ಸಮೀರು ಮತ್ತು ನಾವೆಲ್ಲರೂ ಕೂಡಿ ಒಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ಸಪೋರ್ಟ್ ಮಾಡಿ ನಮಗೆ ಒಂದು ಸ್ವಲ್ಪ.
ಇವರು ಸುಯೇಲರ್ ಅಂತ. ಸುಯೇಲ, ನಿನ್ನೆ ಒಪಿನಿಯನ್ ಏನು ನಾನು ಡೈಲಿ ಬ್ಲಾಗ್ದು ಹೇಳು ಸ್ವಲ್ಪ, ಮಾತು ಮಾತಾಡು.
ಏ ನೀನು ಮಾಡೋ, ಸ್ವಲ್ಪ ಬಿಜಿ ಇದೀನಿ ನಾನು.
ಇವನು ಬಿ ಜಿಯಲ್ಲಿದ್ದಾನೆ. ಹಾಂ ಬರ್ರಿ ಗೈಸ್, ಸ್ಟಾರ್ಟ್ ಮಾಡೋಣ. ಇವಾಗ ಇವತ್ತಿನ ರೊಟೀನ್ ಏನೇನು ಇರುತ್ತಂತ ನಮ್ಮದು.
ಸ್ವಲ್ಪ ಬಿಜಿ ಇದ್ದಾರೆ, ಏನೋ ಕೆಲಸ ಮಾಡ್ತಿದ್ದಾರೆ. ಇದು ನಮ್ಮ ರೂಮ್ ನೋಡಿ. ಇವಾಗ ಜಸ್ಟ್ ನಾವು ಕಸನ್ನು ಗುಡಿಸಿದ್ದೇವೆ. ಇವಾಗ ವಾಟರ್ ಸರ್ವಿಸಿಂಗ್ ಮಾಡ್ತಿದ್ದೇವೆ ರೂಮಿಗೆ.
ಆ ಗೈಸ್, ಇವತ್ತು ಜುಮ್ಮ ಐತೆ, ಎಲ್ಲ ರೂಮ್ ಎಲ್ಲ ಕ್ಲೀನ್ ಮಾಡಿದ್ವಿ. ಇವಾಗ ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ರೂಮ್ ಕ್ಲೀನ್ ಮಾಡಿದರು. ಆವಾಗ ತಾನೇ ನಾನು ಬ್ಯುಸಿ ಇದ್ದೆ ಸ್ವಲ್ಪ, ರೂಮ್ ಕ್ಲೀನ್ ಮಾಡ್ತಾಯಿದ್ರು. ಬಟ್ ಇವಾಗ ರೆಡಿ ಆಗಿದ್ವಿ ನಾನು ನನ್ನ ಫ್ರೆಂಡ್ಸು ನಮಾಜ್ ಹೋಗೋಕ್ಕೆ. ಹೋಗಿ ನಮಾಜ್ ಹೋಗಿ ನಿಮಗೆ ಸಿಗ್ತೀವಿ. ದೊಡ್ಡವರು ಬಂದರು
ಹ್ಮ್
ಇವರು ನೋಡಿ ಸೋಯವ.
ಹ್ಮ್
ಶುಕ್ರವಾರ ಇವಾಗ ಹೊಟ್ಟೆ ಎಷ್ಟೈತೆ, ಇವರು ಬಿರಿಯಾನಿ ತಿನ್ನಕ್ಕೆ ರೆಡಿ ಆಗ್ತಿದ್ದಾರೆ ಇವಾಗ.
ಅಯ್ಯೋ
ಇವ ನಾಚ್ಕೊಂಡು ಎಲ್ಲಿ ಹೋಗ್ತಾನ ಯಾರೋ ಸೋಯಲ. ಸಿಗತ್ ಬಾಲ್ ಬಿರಿಯಾನಿ ಇಬ್ಬರಿಗೂ ಸಿಗುತ್ತೆ.
ಏ ತಡಿ ಒಮ್ಮೆ, ಅದು ಹೆಂಗ್ ತಗೋಬೇಕಂತ ಗೊತ್ತಿಲ್ಲ ನಂಗೆ.
ತೋರ್ಸು ಇಲ್ಲಿ ಯಾವುದೇ ಇದ್ರ ಯಾವ್ದಾದ್ರಾಗ ಇದು ಮಾಡಾತ ನೀವು. ಬಂದು ನಿಂತೀವಿ ಇಲ್ಲಿ, ನಮ್ಮ ಸುಯಲ ಬಿರಿಯಾನಿ ತಿನ್ಸಕ್ ರೆಡಿ ಮಾಡಾತನ ಏನ. ಅದು ಯಾವ್ದೋ ಕೋಡ್ ಇಟ್ಕೊಂಡ್ ಕೂತಾನ ಇಲ್ಲಿ. ಬಂದು ಇಲ್ಲಿ ಪಿ ಜಿ ಮುಂದೆ ನಿಂತ್ಕೊಂಡ್ವಿ. ಬರ್ರಿ ಹೊಟ್ಟೆ ಸ್ಥಿತಿ ತೊಗೊಂಬರ್ರಿ, ಇಲ್ಲೇ ಪಿ ಜಿ ಊಟ ತಿಂದು ನೋಡಂಬರ್ರಿ ಸಾಕು ಇವತ್ತು. ಏನೋ ಯಾವುದೂ ಆಗಲ್ಲ ಕೆಲಸ, ಹೋಗಿ ಮಾಲ್ನಾಗ ತಿನ್ಬೇಕಂತ ರೆಡಿ ಮಾಡಾಕ ನಿಂತೀವಿ. ಐತಿಲ್ಲೋ
ಇದು ಓದ್ತಾ ಸಿಗತ್ತಲ್ಲ.
ವೋಚರ್ ಹುಡುಕ್ತಾ ಇದ್ದಾನೆ ಇವನು ಇದ್ರಾಗ ಬಿರಿಯಾನಿ ತಿನ್ನಕ್ಕೆ ಈಗ ಲುಲು ಮಾಲ್ದಾಗ ವೇಟ್ ಮಾಡಾತೀವಿ. ಗೈಸ್, ಇವಾಗ ನಾವು ರೂಮಿಗೆ ಬಂದ್ವಿ ಬಟ್ಟೆ ಚೇಂಜ್ ಮಾಡಾಕ ಮತ್ತು ಚಪ್ಪಲಿ ಅದು ಚೇಂಜ್ ಮಾಡಿ ಇವಾಗ ಲುಲು ಮಾಲಿಗೆ ಹೋಗೋದು ಈಗ ಬಿರಿಯಾನಿದು. ಅಲ್ಲಿ ನಮ್ಮ ದೋಸ್ತ ರೆಡಿ ಮಾಡ್ಯಾನ ಈಗ. ಅಲ್ಲಿಂದ ಟೋಕನ್ ಮೂರು ಟೋಕನ್ ಸಿಕ್ಕವು. ಈಗ ಬಂದೀವಿ ರೂಮಿಗೆ, ಬಟ್ಟೆ ಗಿಟ್ಟಿ ಎಲ್ಲ ಚೇಂಜ್ ಮಾಡಿ. ನಮ್ಮ ಆಲಿಮರು ಹೆಂಗೆ ನಿಂತಾರೆ ನೋಡು, ಇವ್ರು ನಮ್ಮ ದೊಡ್ಡ ಆಲಿಮರು. ಇವ್ರು ದೊಡ್ಡ ಆಲಿಮ್ ಸಂಬಂಧ ನಾವು ಈಗ ರೂಮಿಗೆ ಬಂದೀವಿ. ಚಪ್ಪಲಿ ಅದನ್ನು ಚೇಂಜ್ ಮಾಡ್ತಾನಂತ. ರೂಮ್ ಹಾಲತ್ ಕ್ಲಿಯಸ್ಟ್ ಕ್ಲೀನ್, ಕೆಳಗಡೆ ಅಷ್ಟೇ ಕ್ಲೀನ್ ಮಾಡಿದ್ವಿ, ಬಟ್ ಮೇಲೆ ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಟೈಮ್ ಆಯಿತು. ಹಾಗೆ ಇವಾಗ ಹಾಗೆ ಇವಾಗ ಬಟ್ಟೆ ಚೇಂಜ್ ಮಾಡಿ ಬಿರಿಯಾನಿ ತಿನ್ನಕ್ಕೆ ಹೋಗೋಣ. ನಾವು ಈಗ ಬಟ್ಟೆ ಚೇಂಜ್ ಮಾಡ್ತೀವಿ. ಚೇಂಜ್ ಮಾಡಿ ಹಂಗೆ ಬಿರಿಯಾನಿ ಹೊಟ್ಟೆ ಹಸಿವಾಗ್ತೈತಿ. ಇವ್ರ ಕರ್ಕೊಂಡು ಹೋಗಲ್ಲ, ಪಿಜ್ಜಾ ಊಟ ತಿನ್ಬೇಕಂತ ನಾನು ಅಲ್ಲೇ ಕೂತು ಯೋಚನೆ ಮಾಡತ್ತಿದ್ದೆ. ಇವ ಏನೋ ರೆಡಿ ಮಾಡಿದ. ಸುಹೇಲ, ಯಾವ್ದು ಬಿರಿಯಾನಿ
ಹ್ಮ್ ಬಿರಿಯಾನಿ ನಂಗೆ ಗೊತ್ತಿಲ್ಲ, ಅಲ್ಲೋಗಿ ನೋಡ್ಬೇಕು.
ಯಾವ್ದು ಗೊತ್ತಿಲ್ಲ ಮತ್ತೆ ಬಿರಿಯಾನಿ ತಿನ್ನಕ್ಕೆ ಕರ್ಕೊಂಡು ಹೊಂಟಿ, ಮತ್ತೆ ಬಿರಿಯಾನಿ ಅಂದ್ರೆ ಯಾವ್ದು ಗೊತ್ತಿಲ್ಲ ಅಂದ್ರೆ ಹೆಂಗು?
ಗೊತ್ತಿಲ್ಲ, ಅಲ್ಲೋಗಿ ನೋಡಮ್ಮ ಯಾವ್ದೈತಂತ.
ಹಾಂ ಹಾಂ ತಿನ್ನವು ಆಯ್ತು ರೀ. ಬಟ್ಟೆ ಗಿಟ್ಟಿ ಚೇಂಜ್ ಮಾಡ್ತೀವಿ, ಮತ್ತೆ ಸಿಗೋಮ. ಹಾಯ್ ಗೋಯ್ಸ್, ರೆಡಿ ಆದ್ವಿ ಇವಾಗ ಬಟ್ಟೆ ಗಿಟ್ಟಿ ಹಾಕ್ಕೊಂಡು. ಇವರಿಬ್ಬರು ರೆಡಿ ಆದರು ಹಾಕ್ಕೊಂಡು ಬಟ್ಟೆ ಗಿಟ್ಟಿ ಹಾಕೊಂಡ್ವಿ, ರೆಡಿ ಆದ್ವಿ. ಮತ್ತು ಈಗ ಹೋಗೋದ ಬಿರಿಯಾನಿ ಶಿಸ್ತು ಬಡಿಯೋದ ಬಾಡ್ದ ಬಂದು ಮಲ್ಕೊಂಬಿಡದ. ಇವರೆಲ್ಲ ಇಬ್ಬರು ರೆಡಿ ಆದರು, ಇವನು ರೆಡಿ ಆಗ್ತಾಯಿದ್ದಾನ, ಫುಲ್ಲು ರೆಡಿ.
ಸಮೀರ ಚಪ್ಪಲ್ ಹಾಕೋ ಹೋಗುಮ್ ಜಲ್ದಿ.
ನಾನು ಚಪ್ಪಲಿ ಗಿಪ್ಲಿ ಹಾಕೊಂಡು ರೆಡಿಯಾಗಿ ನಿಂತೀನಿ. ಇವ ನೋಡು, ಇದು ನೋಡತ್ತಾನ ಇವ.
ಅಯ್ಯೋ
ನಡಿ ಹೋಗೋನು. ಹಾಂ ಹೋಗ್ತೀವಿ, ಟಾಟಾ ಬಾಯ್ ಬಾಯ್.
ವಿಡಿಯೋ बनाने लगा मैंने
ಈಗ ಸಿಗ್ತೀವಿ ಅಲ್ಲಿ ಬಿರಿಯಾನಿ ತಿನ್ನಲ್ಲಿ. ಗಾಯ್ಸ್, ಆ ಲುಲು ಮಾಲ್ಗೆ ಬಿರಿಯಾನಿ ತಿನ್ನಕ್ಕೆ ಇವನು ಹೋಗ್ತಿದ್ದಾನೆ ಇವನು. ಏ ಎಷ್ಟು ಸ್ಪೀಡ್ ಹೊಂಟಿವೋ ಬಿರಿಯಾನಿ ಅಷ್ಟು ನಾನು. ಹಾಂ ನಾವಿಲ್ಲಿ ಲಾಸ್ ಹೋಗ್ಬೇಕು. ಏ ನಿಂದಿರೋ, ನಾನು ಬಿಟ್ಟು ಹೊಂಟ್ರಲ್ಲ ಇವ್ರಿಬ್ರು ಎಷ್ಟು ಪಾಟ್ ಹೊಡೋಗ್ತಾರೆ. ಬಿರಿಯಾನಿ ಸಿಗುತ್ತೋ? ಇಷ್ಟೇ ಬಿರಿಯಾನಿ ಸಿಗುತ್ತೆ ಇರು. ಗಾಯ್ಸ್, ಒಳಗಡೆ ಹೋಗಿ ಬಿರಿಯಾನಿ ತಿನ್ನೋದು ಅಷ್ಟೇ ಕೆಲಸ. ಗಾಯ್ಸ್, ನಾವು ಬಂದ್ವಿ ಈಗ ರೂಮ್ ಕಡೆ.
थोड़े कमी है खाने के चक्कर।
ಕಾಲೇಜು ಲುಲು ಮಾಲಿಗೆ ಬಂದ್ವಿ, ಹತ್ರ ಆಗ್ತಾ ಇದ್ದೀವಿ. ಹ್ಞೂ ಲುಲು ಮಾಲಿಗೆ ಬಂದಿದ್ದೀವಿ ಇವಾಗ. ಇದು ಕಾಕ ಏನೋ ನಿಂತ ನಿಂದ್ರಿಸ್ಯಾರ ಇಲ್ಲಿ. ಎಲ್ಲ ರೆಡಿ ಆಗಿದ್ದೀವಿ. ಅಲ್ಲಿ ನಿಂತ್ಕೊಂಡು ಡಿಸ್ಕಷನ್ ಮಾಡ್ತಾವ್ರೆ. ಲುಲು ಮಾಲ್. ಏ ಬಿರಿಯಾನಿ ಎಲ್ಲೋ ಸ್ಟಾರ್ಟ್ ಮಾಡಿದ್ವಿ ಬ್ಲಾಗ್, ಫಸ್ಟ್ ಬ್ಲಾಗ್. ಕೊಂಬರಕ್ಕೆ ಹೋಗಿದ್ದಾನೆ ಇವನು. ಫ್ರೀ ವಾಚರ್ ಸಿಕ್ಕೈತೆ.
ವೋಚರ್ ಎಲ್ಲ ಸಿಕ್ತು. ಇವಾಗ ಬಿರಿಯಾನಿ ತಿನ್ನೋಕ್ಕೆ ರೆಡಿ ಆಗ್ತಾ ಇದೀವಿ, ಹೋಗ್ತಾ ಇದೀವಿ ಇವಾಗ. ಹಂಗೆ ವೋಚರ್ ಸಿಕ್ತು, ಹೋಗಿ ಬಿರಿಯಾನಿ ತಿನ್ಕೊಂಡು ಬರ್ತೇವೆ. ತಗೋರೋ, ಕೊಡೋದು ಬಿರಿಯಾನಿ. ಬಿರಿಯಾನಿ
वाउचर है हमारा दोस्तों को
ಮೂರು ಬಿರಿಯಾನಿ ಕೊಡು ಬಾಯಿ, ಮೂರು ಬಿರಿಯಾನಿ.
ठीक है, अब एक आधा घंटा छोड़ के आता।
ಬರ್ಗರ್ ಕಿಂಗ್ ಬಂದವು.
ಟೈಮ್ ಬೇರೆ ಕಡೆ ಕಡಿಮೆ ಆಗೈತಿ.
ಬಿರಿಯಾನಿ ತಿನ್ನಕಂತ ಬಂದ್ವಿ, ಕಾಯ್ತಾ ಇದೀವಿ. ಅಲ್ಲಿ ಅನ್ನ ಇಲ್ಲ, ಏನಿಲ್ಲ.
ಇಲ್ಲೇ ಇಲ್ಲ ಮತ್ತೆ.
ನೀವು ಅಷ್ಟು ಜನ ಇಲ್ಲಿ ಕಾಯ್ತಾ ಇದ್ದೀವಿ ಬಿರಿಯಾನಿಗೋಸ್ಕರ.
ಇವಾಗ ಇಲ್ಲ ಸಿಕ್ಸ್ಟಿ.
ಅನ್ಕೊಳಕಿಲ್ಲಪ್ಪ ನನ್ನ ಕಡೆ ಎಷ್ಟೈತಿ ಫಿಫ್ಟೀನ್
ಇವಂದೆಲ್ಲ ಬಂತು, ನಮ್ದು ಬಿರಿಯಾನಿನ ಬರಲಿಲ್ಲ. ಬಿರಿಯಾನಿ ಓ ಸುಯಲ ಕರ್ಕೊಂಬಂದಿ
ಬರತೈತಿ ಮಾಡತ್ನಂತ ಹತ್ತು ತಾಸು.
ನಿನ್ಗೆ ಯಾವಾಗ ಹೇಳಿಲ್ಲ ಮಾತಂದ್ರೆ.
ಬಂತು. ಬರ್ಗರ್ ಬರ್ಗರ್ ಬಂತು, ನಮ್ದು ಬಿರಿಯಾನಿ ಬ
ಬೈ biryani on the way bro.
Wait ಮಾಡ್ಸಾವತ್ತೀವಿ ಆಗಳ ಸುಟ.
ನಮಗೂ ಹೊಟ್ಟೆ ಹಸ್ತೈತಿ.
ಹಾಂ, ನಮ್ದು ಒಂದಿಟ್ಟು ನೋಡ್ರಿ ಮರ, ನಮ್ಗೂ ಹೊಟ್ಟೆ ಸುಮ್ಮ ತಿಂದ್ರ ಅಲ್ಲಿ ಪಿ ಜಿ ಊಟ ಅನ್ನ ಸಾಂಬಾರ್ ಇತ್ತು ಮಸ್ತ್. ಅನ್ನ ಸಾಂಬಾರ್ ತಿಂದು ಇರ್ತಿದ್ವಿ. ಕರ್ಕೊಂಬನ್ರಿ ಇಲ್ಲಿ ಲುಲು ಮಾಲಿಗೆ. ಕರಿಯೋ ಅಣ್ಣ, ಬೇಕು ಕರಿ ನಮಗೂ, ನಾವು ತಿನ್ಬೇಕು, ಹೊಟ್ಟೆ ಹಸ್ತೈತೆ. ಕುಂತು ಕುಂತು ಅಂತೂ ಸಾಕಾಯ್ತ, ಬಿರಿಯಾನಿ ಅಂತೂ ಬರಲಾಗೈತಿ. ಇವ್ರಿಬ್ರು ಕೂತಾರ. ಇದೆಲ್ಲ ಪ್ಲ್ಯಾನಿಂಗು ನಮ್ಮ ಸುಹೇಲ್ ಸಾಕೋರ್ದು. ರೆಡಿ ಆಯ್ತು ಬಿರಿಯಾನಿ, ರೆಡಿ ಮಾಡ್ರು. ಸಾಕಾಯ್ತು ಕೂತು ಕೂತು. ಆದರೂ ಬಂತು ಬಿರಿಯಾನಿ. ಅಂತೂ ಬಂದು ಹೊಟ್ಟೆ ಹಸ್ಬಿಟ್ಟೈತೆ ಹುಡುಗ, ತಿನ್ನ ಹತ್ಬಿಟ್ಟನ. ಆದ್ರೂ ಬಂತು ಬಿರಿಯಾನಿ. ಗೈಸ್, ಊಟ ಅಂದ್ರೂ ತಿಂದ್ವಿ, ಮುಗೀತೆಲ್ಲ. ನಡಿ ಹೋಗಮ್ರ. ಆಯ್ತು, ಇವಾಗ ಟಾಟಾ, ರೂಮಿಗೆ ಹೋಗ್ತೀವಿ. ಈಗ ರೂಮಿಗೆ ಹೋದ್ಮೇಲೆ ಸಿಗ್ತೀವಿ. ಗಾಯ್ಸ್, ಲುಲು ಮಾಲಿಂದ ಬಂದ್ವಿ, ಬಿರಿಯಾನಿ ಗಿರಾನಿ ತಿನ್ಕೊಂಡು ಪಿ ಜಿಗೆ. ಹಾಂ, ಬಿರಿಯಾನಿ ಅಂತೂ ಒನ್ ಒನ್ ನಂಬರ್ ಇತ್ತು, ಅದ್ರ ತಿಂದ್ವಿ. ಕಾಯ್ದಾತು ನುಗ್ಗ ಕಾದ್ವಿ ಅಲ್ಲಿ ಬಿರಿಯಾನಿಗೋಸ್ಕರ. ವೇಟ್ ವೇಟ್ ಮಾಡಿ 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 ಬಂದು ಆದರೂ ತಿಂದು ಬಂದ್ವಿ. ಅದ್ರ ಉಚಾರಿಂದ ತಿಂದು ಬಂದ್ವಿ. ನಮ್ಮ ಸುಯಲಿನ ಪುಣ್ಯ ಇವತ್ತು, ಸುಯಲನ್ ಪಾರ್ಟಿ ಇದು. ಇವ್ರಂತರೂ ಬಿರಿಯಾನಿ ತಿಂದು ಇವರು ನಿತಿನ್ ಹೊಡೆ ಹಾಕ್ಬಿಟ್ರ ಬಂದ್ ಕೇಸಿ. ನಮ್ಮ ಆಲಿಮ್ ಸಾಕರ್ ಸುಯಲ್, ಸ್ವಲ್ಪ ಬಿರಿಯಾನಿ ಹೆಂಗಿತ್ತು ಹೇಳು?
ಚಲೋ ಇತ್ತು, ಚಲೋ ಇತ್ತು.
ಹಾಂ, ಚಲೋ ಐತಿಲ್ಲ?
ಹ್ಮ್.
ಹ್ಞೂ ಹ್ಞೂ ಆಯ್ತು ರೀ, ಇದು ನಮ್ಮ ಫಸ್ಟ್ ಬ್ಲಾಗ್ ರೀ. ಹೆಂಗಾಗೈತೆ ಗೊತ್ತಿಲ್ಲ, ಆದ್ರೆ ಎಫರ್ಟ್ ಹಾಕಿದೀವಿ ರೀ ನಾವು ಮಾಡಾಕಂತ. ಫಸ್ಟ್ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಹಂಗೆ.